ಗುರುವೇ ದೊಡ್ಡವನು, ಪ್ರತಿಯೊಬ್ಬ ದೇವರಿಗೂ ಸಹ ಗುರು ಇರ್ತಾನೆ ಅಂತ ಹೇಳಿದರು. ಮುಂದೆ ಗುರುಪೂರ್ಣಿಮೆ. ಗುರು ಗುರುಪೂರ್ಣಿಮೆಯನ್ನು ಆಷಾಢ ಶುದ್ಧ ಹುಣ್ಣಿಮೆಯಂದು ನಾವು ಆಚರಿಸ್ತೇವೆ. ಅವತ್ತು ಆದಿಗುರುಗಳಾದಂಥ ವ್ಯಾಸರ ಜನ್ಮದಿನ. ವ್ಯಾಸರು ಚಿರಂಜೀವಿಗಳಲ್ಲಿ ಒಬ್ಬರು, ಅಂದರೆ ನಮ್ಮ ಸನಾತನ ಸಂಸ್ಕೃತಿಯ ಪ್ರಕಾರ ವ್ಯಾಸರು ಇನ್ನೂ ಬದುಕುಳಿದಿದ್ದಾರೆ ಅನ್ನುವಂಥ ನಂಬಿಕೆ ಇದೆ. ಅವರ ಜನ್ಮದಿನವನ್ನು ನಾವು ಯಾಕೆ ಗುರುಪೂಜೆಯಾಗಿ ಆಚರಿಸ್ತೇವೆ ಅಂತ ನೋಡೋದಾದರೆ, ಅವರು ಭಾಗವತ, ಪುರಾಣ, ಬ್ರಹ್ಮಸೂತ್ರ, ಮಹಾಭಾರತ ಇವುಗಳನ್ನೆಲ್ಲ ಬರೆದರು ಮತ್ತು ಜ್ಞಾನದ ರಾಶಿ ಅಂತಿದ್ದಂತಹ ವೇದವನ್ನು ಅವುಗಳ ಉಪಯೋಗದ ಮೇಲೆ ನಾಲ್ಕು ಭಾಗಗಳಾಗಿ ವಿಂಗಡಿಸ್ತಾರೆ. ಈ ಕಾರಣಗಳಿಗೆ ಅವರ ಜನ್ಮದಿನವನ್ನು ಆಷಾಢ ಶುದ್ಧ ಹುಣ್ಣಿಮೆಯನ್ನು ನಾವು ಗುರುಪೂರ್ಣಿಮೆಯಾಗಿ ಆಚರಿಸ್ಕೊಳ್ತಾ ಬಂದಿದ್ದೇವೆ. ಇವತ್ತು ನಾವು ಗುರುಪೂರ್ಣಿಮೆ ಉತ್ಸವವನ್ನು ಆಚರಿಸಲಿಕ್ಕೆ ಇಲ್ಲಿ ಸೇರಿದ್ದೇವೆ. ರಾಷ್ಟ್ರ ಸೇವಿಕಾ ಸಮಿತಿಯಿಂದ ನಾವು ಗುರುಪೂರ್ಣಿಮೆಯ ಉತ್ಸವವನ್ನು ಹೊಂದ್ ಹಮ್ಮಿಕೊಂಡಿದ್ದೇವೆ. ಹಾಗಾದರೆ ರಾಷ್ಟ್ರ ಸೇವಿಕಾ ಸಮಿತಿ ಅಂದರೆ ಏನು? ಹೆಣ್ಣು ಮಕ್ಕಳು ತಮ್ಮ ಕುಟುಂಬದ ಜವಾಬ್ದಾರಿಯ ಜೊತೆಗೆ ರಾಷ್ಟ್ರೀಯ ವಿಚಾರಗಳತ್ತ ತನ್ನ ತಮ್ಮ ಜಾಗೃತಿಯನ್ನು ಹೊಂದಬೇಕು. ಹೆಣ್ಮಕ್ಳಿಗೆ ರಾಷ್ಟ್ರೀಯ ವಿಚಾರಗಳು ಗೊತ್ತಾಗಬೇಕು. ಕೇವಲ ಒಂದು ಕುಟುಂಬಕ್ಕೆ ಅಥವಾ ಒಂದು ಅಡಿಗೆ ಮನೆಗೆ ಹೆಣ್ಮಗಳು ಸೀಮಿತ ಆಗಿರಬಾರ್ದು ಅನ್ನುವಂಥ ಉದ್ದೇಶದಿಂದ ವಂದನೀಯ ಮೌಶಿಜಿ, ಅವರ ಹೆಸರು ವಂದನೀಯ ಲಕ್ಷ್ಮೀಬಾಯಿ ಕೇಳ್ಕರ್ ಅವರು, ಮಹಾರಾಷ್ಟ್ರದ ನಾಗಪುರದ ವಾರ್ಧಾ ಅನ್ನುವಂಥ ಒಂದು ಹಳ್ಳಿಯಲ್ಲಿ ರಾಷ್ಟ್ರ ಸೇವಿಕಾ ಸಮಿತಿಯನ್ನು ಸ್ಥಾಪಿಸ್ತಾರೆ. ಹಿಂದೂ ರಾಷ್ಟ್ರದ ಪುನರುತ್ಥಾನ ಅನ್ನುವಂಥದ್ದು ನಮ್ಮ ಧ್ಯೇಯ. ನಾವು ಶಾಖೆಗಳ ಮೂಲಕ ಹೆಣ್ಮಕ್ಳಿಗೆ ರಾಷ್ಟ್ರೀಯತೆಯ ಜಾಗೃತಿಯನ್ನು ಮೂಡಿಸುವಂತಹ ಕೆಲಸವನ್ನು ಕಳೆದ ತೊಂಬತ್ತು ವರ್ಷಗಳಿಂದ ಮಾಡ್ತಾ ಬಂದಿದ್ದೇವೆ. ಹತ್ತೊಂಬತ್ತು ನೂರ ಮೂವತ್ತಾರು ವಿಜಯದಶಮಿಯ ಸಂದರ್ಭದಲ್ಲಿ ವಾರ್ಧಾ ಅನ್ನುವಂಥ ಹಳ್ಳಿಯಲ್ಲಿ ವಂದನೀಯ ಮೌಶಿಜಿಯವರು ಸಮಿತಿಯನ್ನು ಸ್ಥಾಪಿಸಿದ್ರು. ಪ್ರತಿಯೊಂದು ಸಂಘಟನೆಗೂ ಸಹ ಒಂದು ಗುರುವಿನ ಅವಶ್ಯಕತೆ ಇದೆ. ಗುರು ಇದ್ದರೆ ಹಿಂದೆ ಗುರು ಇರಬೇಕು ಮತ್ತು ಮುಂದೆ ಗುರಿ ಇರಬೇಕು. ನಮ್ಮ ಸಂಘಟನೆಯಲ್ಲಿ ನಮ್ಮ ಗುರಿ ಏನಂದರೆ ತೇಜಸ್ವಿ ಹಿಂದೂ ರಾಷ್ಟ್ರದ ಪುನರುತ್ಥಾನ. ನಮ್ಮ ದೇಶ ಹಿಂದೊಂದು ಕಾಲದಲ್ಲಿ ತೇಜಸ್ವಿ ರಾಷ್ಟ್ರವಾಗಿತ್ತು, ಅದನ್ನು ನಾವು ಮತ್ತೆ ಪುನರುತ್ಥಾನ ಮಾಡಬೇಕು. ಅಂದರೆ ಮೊದಲು ಅದು ತೇಜಸ್ವಿ ರಾಷ್ಟ್ರವಾಗಿತ್ತು, ಮತ್ತೆ ಅದನ್ನು ನಾವು ಉತ್ಥಾನ ಮಾಡಬೇಕು. ಹಾಗಾಗಿ ನಮ್ಮ ಗುರಿ ಹಿಂದೂ ರಾಷ್ಟ್ರದ ಪುನರುತ್ಥಾನ. ಇದು ನಮ್ಮ ಗುರಿ. ನಮ್ಮ ಗುರು ಯಾರು? ಭಗವಧ್ವಜ. ಭಗವಧ್ವಜವೇ ಯಾಕೆ ನಮ್ಮ ಗುರು ಅಂತ ನೋಡೋದಾದರೆ, ಉಪರೀಚರ ಮಹಾರಾಜ ಅನ್ನುವಂಥ ರಾಜ ಸ್ವರ್ಗದಿಂದ ಭೂಮಿಗೆ ಭಗವದ್ಧ್ವಜವನ್ನು ತರ್ತಾನೆ. ಅವತ್ತಿನ ಕಾಲದಿಂದನೂ ನಾವು ಹಿಂದಿನ ಹಿಂದಿನ ಕಾಲದಲ್ಲೂ ಸಹ ದೇವಸ್ಥಾನಗಳಲ್ಲಿ ಮತ್ತು ಯಜ್ಞ ಯಾಗಾದಿಗಳನ್ನು ನಡೆಯುವಂಥ ಸಂದರ್ಭದಲ್ಲಿ ಮತ್ತು ರಾಜರು ಯುದ್ಧಕ್ಕೆ ಹೋಗುವಾಗ ಅವರ ರಥದಲ್ಲಿ ಭಗವದ್ಧ್ವಜವನ್ನು ಅವರು ಹಾರಿಸ್ಕೊಂಡು ಹೋಗ್ತಿದ್ರು. ಭಗವದ್ಧ್ವಜ ವಿಜಯದ ಸಂಕೇತವಾಗಿದೆ. ಈ ಭಗವದ್ಧ್ವಜದ ಬಣ್ಣ ಕೆಂಪು ಮತ್ತು ಹಳದಿ ಬಣ್ಣದಿಂದ ಮಿಶ್ರಿತವಾಗಿದೆ. ಈ ಕೆಂಪು ಬಣ್ಣ ನಮಗೇನು ನೆನಪು ಮಾಡುತ್ತೆ ಅಂದರೆ, ನಮ್ಮ ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದಂತಹ ಅನೇಕ ವೀರರು ಮತ್ತು ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ನಮ್ಮ ದೇಶಕ್ಕಾಗಿ, ನಮ್ಮ ದೇಶ ಸ್ವತಂತ್ರವನ್ನು ಪಡೀಲಿಕ್ಕೆ ಹೋರಾಡಿದಂಥ ವೀರರು ತಮ್ಮ ರಕ್ತವನ್ನು, ಪ್ರಾಣವನ್ನು ಪಣಕ್ಕಿಟ್ಟು ರಕ್ತವನ್ನು ಕೊಟ್ಟು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ತರಲಿಕ್ಕೆ ಯಶಸ್ವಿಯಾದರು. ಆ ಒಂದು ರಕ್ತದ ಬಣ್ಣ ಕೆಂಪು ಮತ್ತು ಹಳದಿ ಬಂಗಾರದ ಬಣ್ಣ, ಅದು ವೈಭವವನ್ನು ತೋರಿಸುತ್ತೆ. ಮತ್ತು ಭಗವದ್ಧ್ವಜದ ಆಕಾರ ಹೇಗಿದೆ ಅಂದರೆ, ಕೆಳಗೆ ಉದ್ದ, ಕೆಳಗೆ ಚಿಕ್ಕದಿದೆ, ಮೇಲೆ ಉದ್ದವಾಗಿದೆ. ಈ ಚಿಕ್ಕ ಭಾಗ ವೈಭವವನ್ನು ತೋರಿಸುತ್ತೆ ಮತ್ತು ದೊಡ್ಡ ಭಾಗ ತ್ಯಾಗವನ್ನು ಸೂಚಿಸುತ್ತೆ. ನಮ್ಮ ಜೀವನದಲ್ಲಿ ನಾವೇನಾದರೂ ತ್ಯಾಗವನ್ನು ಮಾಡಿದ್ರೆ ನಾವು ವೈಭವವನ್ನು ಹೊಂದ್ಬೋದು ಅನ್ನುವಂಥದ್ದು ಒಂದರ್ಥ. ಮತ್ತೊಂದು ಅರ್ಥ ಏನಂದರೆ, ನಮ್ಮ ಜೀವನದಲ್ಲಿ ತ್ಯಾಗವೇ ಮಹತ್ವವನ್ನು ಪಡ್ಕೊಂಡಿದೆ. ವೈಭವಕ್ಕಿಂತ ನಾವು, ಅಂದರೆ ಭೋಗದ ಜೀವನಕ್ಕಿಂತ ನಾವು ತ್ಯಾಗದ ಜೀವನವನ್ನು ಸ್ವೀಕರಿಸಬೇಕು ಅನ್ನುವಂಥ ಸೂಚನೆಯನ್ನು ಅದು ಹೇಳುತ್ತೆ. ಮತ್ತು ಭಗವದ್ಧ್ವಜದಲ್ಲಿ ಕೆಳಗಡೆ ಕುಚ್ಚಿದೆ. ಆ ಕುಚ್ಚು ಒಂದು ಒಬ್ ನಮ್ಮೆಲ್ಲರ ಒಬ್ಬೊಬ್ಬ ಸೇವಿಕೆಯರನ್ನು ಸೂಚಿಸುತ್ತೆ. ಅದು ಕೇವಲ ಒಂದು ದಾರ ಆಗಿತ್ತು, ಆದರೆ ಅದನ್ನು ಗಂಟು ಹಾಕಿ ಕುಚ್ಚನ್ನಾಗಿ ಮಾಡಿದ್ದಾರೆ. ಈಗ ಅದನ್ನು ಹ ಎಳೆದ್ರೆ ಅದನ್ನು ಹರಿಯೋಕ್ಕಾಗಲ್ಲ. ಒಂದೇ ಇದ್ದರೆ ಅದನ್ನು ನಾವು ಕಟ್ ಮಾಡ್ಬೋದಿತ್ತು, ಈಸಿಯಾಗಿ ಕಟ್ ಮಾಡ್ಬೋದಿತ್ತು. ಆದರೆ ಈಗ ಅದನ್ನು ಕಟ್ ಮಾಡೋಕ್ಕಾಗಲ್ಲ. ಇದು ಒಗ್ಗಟ್ಟಿನಲ್ಲಿ ಬಲ ಇದೆ ಅನ್ನುವಂಥ ಗಾದೆ ನಮಗೆಲ್ಲ ಗೊತ್ತಲ್ಲ, ಆ ಗಾದೆಯನ್ನು ನೆನಪು ಮಾಡುತ್ತೆ. ಮತ್ತು ನಾವು ಸೇವಿಕೆಯರು, ದೇಶದ ಹಲವಾರು ಭಾಗಗಳಲ್ಲಿ ಇರುವಂಥ ಸೇವಿಕೆಯರು, ನಾವೆಲ್ಲ ಒಂದೇ, ನಾವೆಲ್ಲರೂ ಒಗ್ಗಟ್ಟಾಗಿದ್ದರೆ ನಮ್ಮ ದೇಶಕ್ಕೆ ಏನೂ ಮಾಡೋಕ್ಕಾಗಲ್ಲ ಅನ್ನೋದನ್ನು ಇದು ಸೂಚಿಸುತ್ತೆ. ಇತಿಹಾಸದಲ್ಲಿ ನಾವು ಅನೇಕ ಗುರು ಶಿಷ್ಯರನ್ನು ನೋಡಬಹುದು. ಉದಾಹರಣೆಗೆ ಸಾಂದೀಪಿನಿ ಮತ್ತು ಕೃಷ್ಣ. ಏಕಲವ್ಯರ ಗುರು ಯಾರಾಗಿದ್ರು ಗೊತ್ತಿದೆಯಾ? ದ್ರೋಣಾಚಾರ್ಯರು. ಸ್ವಾಮಿ ವಿವೇಕಾನಂದರು ಗುರುಗಳು ರಾಮಕೃಷ್ಣ ಪರಮಹಂಸರು. ವಿವೇಕಾನಂದರ ಶಿಷ್ಯ ಯಾರು? ಭಗಿನಿ ನಿವೇದಿತಾ. ಇವರೆಲ್ಲ ಗುರು ಶಿಷ್ಯರು. ಹಾಗೆ ನಮ್ಮ ಸಮಿತಿಯ ಗುರು ಯಾರು? ಭಗವದ್ಧ್ವಜ. ಇಷ್ಟ ಆದಮೇಲೆ ಇವತ್ತು ನಾವು ಗುರುಪೂರ್ಣಿಮೆಯನ್ನು ಆಚರಿಸಲಿಕ್ಕೆ ಇಲ್ಲಿ ವರ್ಷವಿಡೀ ನಾವು.